ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ನಲ್ಲನ ಹುರದರ ನೆಲ್ಲಕ್ಕಿ ಬಾಣಾದ್ಯ, ನಲ್ಲನ ಹುರದರ ನೆಲ್ಲಕ್ಕಿ ಬಾನಾದ್ಯ, ಅದಕ್ಕೆಲ್ಲ ಧರಿಸುದ ಈ ಬೂದಿ, ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಅದಕ್ಕೆಲ್ಲ ಧರಿಸುದ ಈ ಬೂದಿ, ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ತೆಂಬಿಗಿ ತೆಪ್ಪೆಲ್ಲಿ ಹೆಂಜಲ ಗಂಗಾಳ, ತೆಂಬಿಗಿ ತೆಪ್ಪೆಲ್ಲಿ ಹೆಂಜಲ ಗಂಗಾಳ, ಅದಕ್ಕೆಲ್ಲ ಧರಿಸುದ ಈ ಬೂದಿ, ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಅದಕ್ಕೆಲ್ಲ ಧರಿಸುದ ಈ ಬೂದಿ, ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಅಟ್ಟಂತ ಗಡಗಿಗೆ ಪಟ್ಟವ ಧರಸಿದರ, ಅಟ್ಟಂತ ಗಡಗಿಗೆ ಪಟ್ಟವ ಧರಸಿದರ, ಅಮೃತ ನೆನೆಸಿದ ಏ ಬೋದೆ, ಏ ಬೋದೆದಿಂದ ಏನೆಲ್ಲ ಸಿಗಬಹುದು ನಮಗ. ಆ ಅಮೃತ ನೆನೆಸಿದ ಏ ಬೋದೆ, ದಿಂದ ಏನೆಲ್ಲ ಸಿಗುವುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಸಾಧುರು ಸಂತರು ತ್ರಿಶೂಲ ಮಾದೇವರು, ಸಾಧುರು ಸಂತರು ತ್ರಿಶೂಲ ಮಾದೇವರು, ಅವರೆಲ್ಲ ಧರಿಸುದ ಈ ಬೂದಿ, ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ. ಆ ಅವರೆಲ್ಲ ಧರಿಸುದ ಈ ಬೂದಿ, ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಹೆಚ್ಚಾದ ಬೂದಿನೆಲ್ಲ ಮೇಯೆಲ್ಲ ಧರಿಸಿದರ, ಹೆಚ್ಚಾದ ಬೂದಿನೆಲ್ಲ ಮೇಯೆಲ್ಲ ಧರಿಸಿದರ, ಸನ್ಯಾಸಿ ನನಸಿದ ಈ ಬೋದೆ, ಬೋದೆದಿಂದ ಏನೆಲ್ಲ ಸಿಗುವುದು ನಮಗ. ಆ ಸನ್ಯಾಸಿ ನನಸದ ಈ ಬೂದಿ, ಬೂದಿದಿಂದ ಏನೆಲ್ಲ ಸಿಗುವುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಉಳಿದಿದ್ದ ಬೂದಿನೆಲ್ಲ ಹೊತ್ತ ಹೊಲಕ್ಕಾಕಿದರ, ಉಳಿದಿದ್ದ ಬೂದಿನೆಲ್ಲ ಹೋದ ಹೊಲಕ್ಕಾಕಿದರ, ಹೋಚದ ಬೆಳೆಸಿತ ಈ ಬೋದೆ, ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ. ಆ ಹೋಚದ ಬೆಳೆಸಿತ ಈ ಬೋದೆ, ಬೂದಿದಿಂದ ಏನೆಲ್ಲ ಸಿಗುವುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗಬಹುದು ನಮಗ.
ಮುಧೋಳ ತಾಲೂಕ ಇರುವುದರನ ಬೆಳಗಲಿ, ಮುಧೋಳ ತಾಲೂಕ ಇರುವುದರನ ಬೆಳಗಾಲೆ ಬಂದ ಲಕ್ಷ್ಮೀ ಬೂದಿ ಹೆಚ್ಚಿಂದೋ ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ. ಆ ಬಂದ ಲಕ್ಷ್ಮೀ ಬೂದಿ ಹೆಚ್ಚಿಂದೋ ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ.
ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ. ಆ ಬೂದಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ.
ಬೂದಿಯ ಧರಸಿದರ ವಾದಿತ್ತ ಭವರೋಗ, ಬೂದಿಯ ಧರಸಿದರ ವಾದಿತ್ತ ಭವರೋಗ, ಬೋಧೆಗೆಂತೆ ಚಿಂದ ಯಾವದೋ ಈ ಬೋಧೆದಿಂದ ಏನೆಲ್ಲ ಸಿಗುವುದು ನಮಗ. ಆ ಬೋಧೆಗೆಂತೆ ಚಿಂದ ಯಾವದೋ ಈ ಬೋಧೆದಿಂದ ಏನೆಲ್ಲ ಸಿಗುವುದು ನಮಗ.
ಆ ಬೂದಿಯ
ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ. ಬೋಧಿಯ ಕಟಕೋ ಪದರಾಗ ಈ ಬೂದಿದಿಂದ ಏನೆಲ್ಲ ಸಿಗುವುದು ನಮಗ. ಏನೆಲ್ಲ ಸಿಗುವುದು ನಮಗ. ಏನೆಲ್ಲ ಸಿಗುವುದು ನಮಗ.